Hi everyone, welcome back to my channel. ಇವಾಗ ನಾವು ಹೊರಡ್ತಾ ಇದ್ದೇವೆ ಆಫೀಸಿಗೆ. ಸೊ ಬನ್ನಿ ನನ್ನ ಜೊತೆಗೆ. ನಾನು ಟಿಫಿನ್ ತೆಗಿತಾ ಇದ್ದೇನೆ, ನಮ್ಮದು ಟಿಫಿನ್ ಎಲ್ಲ ಆಗಬೇಕು. ಸೊ ಅದನ್ನ ಇವಾಗ ರೆಡಿ ಮಾಡಿಟ್ಟಿದ್ದೇನೆ, ಬ್ಯಾಗ್ನೊಳಗೆ ಪ್ಯಾಕ್ ಮಾಡೋಕ್ಕಿದೆ. ಸೊ ಯಾರೆಲ್ಲ ನಂದು ವೀಡಿಯೋಕ್ಕೆ ಹೊಸೊಬ್ಬರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ನ. ಹಾಗೆಯೇ ಯಾರೆಲ್ಲ ಆಲ್ರೆಡಿ ನೋಡ್ತಾ ಇದ್ದೀರಿ ಪ್ಲೀಸ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ ಜೊತೆಗೆ. ಅಷ್ಟೇ, ತದಾ. ನಮ್ಮದು ಟಿಫಿನ್ ಎಲ್ಲ ರೆಡಿಯಾಗಿದೆ. ಸೊ ಇದನ್ನೆಲ್ಲ ಈ ಬ್ಯಾಗ್ನೊಳಗೆ ಹಾಕೋಕಿದೆ. ಸೊ ಹಾಕಿ ಹೊರಡೋದು. Hi everyone, welcome back to my channel. So ಇವತ್ತು ನಮಗೆ ಆಫೀಸಿಗೆ ಹಾಫ್ ಡೇ. ಸೊ ನಾವು ಮನೆಗೆ ಹೋಗಿ ಫ್ರೆಶ್ ಆಗಿ ನಾವು ಇವಾಗ ಮಂಗಳೂರಿಗೆ ಬಂದಿದ್ದೇವೆ. ಸೊ ಮಂಗಳೂರಿನಲ್ಲಿ ನಮ್ಗೆ ಸ್ವಲ್ಪ ಕೆಲಸ ಇತ್ತು. ಸೊ ನಮ್ಮದು ಕೆಲಸ ಎಲ್ಲ ಆಗಿದೆ. ಸೊ ಯಾರೋ ಹೇಳಿದರು ನಮಗೆ food festival ನಡೀತಾ ಇದೆ ಮಂಗಳೂರಿನಲ್ಲಿ ಅಂತ. ಸೊ ಲಾಸ್ಟ್ ಇಯರ್ ನಾವು ಬಂದಿದ್ದೇವೆ ಇದಕ್ಕೆ, ತುಂಬಾ ಚೆನ್ನಾಗಿತ್ತು, ತುಂಬಾ ವೆರೈಟಿ ಆಫ್ food ಇತ್ತು. ಸೊ ನಾವಂತೂ ಲಾಸ್ಟ್ ಇಯರ್ ಮಗಳನ್ನು ಕರ್ಕೊಂಡು ಬಂದಿದ್ದೆವು. ಆವಾಗ ಅವಳು ಬರೀ ಒಂದು ಟೆನ್ ಮಂತ್ಸ್ ಇಲೆವೆನ್ ಮಂತ್ಸ್ ಇತ್ತು. ತುಂಬಾ ಕ್ರೌಡ್ ಇದ್ದಿದ್ರಿಂದ ನಮಗೆ ತುಂಬ ಕಷ್ಟ ಆಯಿತು ಅವಳನ್ನು ಮ್ಯಾನೇಜ್ ಮಾಡೋಕೆ. ಯಾಕೆಂದರೆ ತುಂಬ ಕ್ರೌಡ್ ಇರುವಾಗ ಅವುಗಳು ಹೆದರ್ತವೆ. ಸೊ ಈ ಸಲ ನಾವು ಬಿಟ್ಟು ಬಂದಿದ್ದೇವೆ. ಸೊ ನಾವು ಇವತ್ತು ಹೋಗೋದು. ಸೊ ಬನ್ನಿ ಹೊರಡೋಣ, ನಾವು food ಫೆಸ್ಟಿವಲ್ಗೆ ಹೋಗೋಣ, ಮ್ಯಾಂಗ್ಳೂರಿದು food festival. So I hope ಈ ಸಲ ಅದು ಚೆನ್ನಾಗಿದ್ರೆ ಸಾಕಿತ್ತು. ಒಳ್ಳೆ ಒಳ್ಳೆ ಟೇಸ್ಟಿ ಟೇಸ್ಟಿ food ಎಲ್ಲ ಟೇಸ್ಟ್ ಮಾಡೋಕ್ಕೆ ಸಿಗುತ್ತೆ. ಸೊ ನೋಡೋಣ. ಮಂಗಳೂರಿದು ಟ್ರಾಫಿಕ್ ತುಂಬ ಕಮ್ಮಿ ಇದೆ ಇವತ್ತು. ಹಾಲಿಡೇ ಆದ್ರಿಂದ ಏನಿಲ್ಲ ರೋಡಲ್ಲಿ, ಬರೀ ಅಪರೂಪದ ಒಂದೆರಡು ರಿಕ್ಷಾ ಅಷ್ಟೇ. ಇಲ್ಲದ್ರೆ ಇಲ್ಲೆಲ್ಲ ಪ್ರೈವೇಟ್ ಬಸ್ಗಳೆಲ್ಲ ಹೆಂಗೆ ಪೀ ಪೀ ಹಾರ್ನ್ ಹೊಡೆದು ಕಿವಿ ಒಡೆಯುತ್ತೆ ನಮ್ಮದು, ಆ ರೇಂಜಿಗೆ ಅವ್ರು ಹಾರ್ನ್ ಹೊಡಿತಾರೆ. ಇಲ್ಲಿ ನೋಡಿ ಪೊಲೀಸ್. ಸೊ ಫುಲ್ ಖಾಲಿ ಇದೆ ಈ ಸಲ ಇವತ್ತು. ನನಗೆ ಇವಾಗಲೇ ಕಾಲು ನೋವಾಗ್ತಾ ಇದೆ, ಕಾಲೆಲ್ಲ ನೋವಾಗ್ತಾ ಇದೆ. ನಾನು ಶೂ ಬೇರೆ ಹಾಕ್ಲಿಲ್ಲ. ಯಾವಾಗಲೂ ಒಂದು ಟಿಪ್ ಒಂದು ಟಿಪ್ ಎಲ್ರಿಗೂ ಇವತ್ತಿದು ನಂದು. ಯಾಕೆಂದ್ರೆ ನಾವು ಯಾವಾಗಾದ್ರೂ ಸುತ್ತಲಿಕ್ಕೆ ಹೋದ್ರೆ ತುಂಬ ನಡಿಲಿಕ್ಕೆಲ್ಲ ಇದ್ರೆ ಶೂ ಹಾಕಬೇಕು. ಶೂ ಹಾಕಿದ್ರೆ ತುಂಬಾನೇ ಗ್ರಿಪ್ ಸಿಗುತ್ತೆ ನಮ್ಮದು ಕಾಲಿಗೆ. ಕೆಳಗೆ ಕಾಲಿದು ಪಾದ ಇದೆಯಲ್ಲ, ತುಂಬ ಕಂಫರ್ಟ್ ಫೀಲ್ ಆಗುತ್ತೆ ಶೂ ಹಾಕುವಾಗ. ಸ್ಯಾಂಡಲ್ಸ್ ಎಲ್ಲ ಹಾಕಿದರೆ ಸ್ಟೈಲ್ ಸ್ಟೈಲ್ ವೆಸ್ಟರ್ನ್ ಸ್ಟೈಲ್ ಇದು ಸ್ಯಾಂಡಲ್ಸ್ ಎಲ್ಲ ಹಾಕಿದರೆ ಬರೀ ಸುಮ್ಮನೆ ಒಂದು ಕಿಲೋಮೀಟ್ರ್ ನಡಿಬೋದು ಅಷ್ಟೇ, ಆದರೆ ಜಾಸ್ತಿ ನಡೆಯೋಕ್ಕೆ ಆಗಲ್ಲ, ತುಂಬ ನೋವಾಗುತ್ತೆ. ಸೊ ನೋಡೋಣ, ಇವಾಗ ಹೋಗೋಕ್ಕಿದೆ food ಫೆಸ್ಟಿವಲ್ಗೆ, ಎಷ್ಟು ನಡೆಯೋಕ್ಕಾಗುತ್ತೆ ಅಂತ ನೋಡಬೇಕು. ಇವಾಗಲೇ ಸ್ಟಾರ್ಟ್ ಆಗಿದೆ ಕಾಲು ನೋವು. ಹಾಯ್ ಗಾಯ್ಸ್, ನಾವು ಇವಾಗ ರೀಚ್ ಆಗಿದ್ದೇವೆ ಡೆಸ್ಟಿನೇಷನ್. ನೀವು ನೋಡ್ಬೋದು.
ಸೊ ನಾವಿವಾಗ ಕಾರ್ ಪಾರ್ಕ್ ಮಾಡಿ ಹಿಂದ್ಗಡೆಯಿಂದ ಎಂಟ್ರಿ ಮಾಡ್ತಾ ಇದ್ದೇವೆ, ಎಂಟ್ರಿ ಕೊಡ್ತಾ ಇದ್ದೇವೆ. ಯಾಕೆಂದರೆ ಲಾಸ್ಟ್ ಇಯರ್ ನಾವು ಫ್ರಂಟಿಂದ ಬಂದಿದ್ದೆವು. ಈ ಸಲ ಅಂದರೆ ನಮಗೆ ಪಾರ್ಕಿಂಗ್ ಸಿಗದ ಕಾರಣ ನಾವು ಬ್ಯಾಕ್ ಸೈಡಲ್ಲಿ ಪಾರ್ಕ್ ಮಾಡಿ, ಸೊ ನಾವು ಬ್ಯಾಕ್ ಸೈಡಿಂದ ಎಂಟ್ರಿ ಮಾಡ್ತಾ ಇದ್ದೇವೆ. ಒಂದು ಬೆನಿಫಿಟ್ ನಮಗೆ ಏನಂದರೆ ಸ್ವಲ್ಪ ಕ್ರೌಡ್ ಕಮ್ಮಿ ಇತ್ತು.
ಗೈಸ್, ನಾವಿವಾಗ ರೀಚ್ ಆಗ್ತಾ ಇದ್ದೇವೆ, ನೋಡ್ಬೋದು.
ಸೊ ಫ್ರೆಂಡ್ಸ್, ಎಂಟರ್ ಆಗುವಾಗಲೇ ಫಿಶ್ ಸ್ಮೆಲ್ಲೆಲ್ಲ ಸಖತ್ ಬರ್ತಿತ್ತು ಆಯಿತಾ. ಸೊ ನಾವಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದೆವು, ಫುಲ್ ಟೇಸ್ಟ್ ಮಾಡಬೇಕು ಅಂತೆಲ್ಲ ರೆಡಿಯಾಗಿಯೇ ಬಂದಿದ್ದು. ಸೊ ಫಿಶ್ ಫ್ರೈ ಅದು ಚಿಕನ್ದೆಲ್ಲ ಸ್ಮೆಲ್ ಅಂತೂ ಸಖತ್ ಬರ್ತಿತ್ತು. ನಾನ್ ವೆಜ್ ಲವರ್ಸ್ಗಂತೂ ಹೇಳಿದ ಜಾಗ ಇದು. ಸೊ ನಾವಿವಾಗ ಇಲ್ಲಿ ನಾವು ಫಸ್ಟ್ ಡಿಶ್ನ ಬೈ ಮಾಡಿದೆವು. ಅದಾಗಿತ್ತು momos, peri peri fried chicken momos. So ಚೆನ್ನಾಗಿತ್ತು, ಸಖತ್ತಿತ್ತು ಟೇಸ್ಟ್ ಮಾತ್ರ, ತುಂಬಾ ಸ್ಪೈಸಿ ಇತ್ತು. ಬಟ್
ಗೈಸ್ ನೋಡಿ, ನಾವು ಬೈ ಮಾಡಿದ್ದೇವೆ. ಏನ್ chicken?
Peri peri.
Chicken peri peri chicken fried momos ಆಯ್ತಾ. ಸೊ ನಾನಿವಾಗ ಟೇಸ್ಟ್ ಮಾಡ್ತಾ ಇದ್ದೇನೆ. ಹಾ, ಖಾರ ಇದೆ ಗೈಸ್, ಇದು ತುಂಬಾನೇ ಸ್ಪೈಸಿ ಇದೆ ಆಯ್ತಾ, ತಿನ್ನೋಕ್ಕಾಗಲ್ಲ ಅಷ್ಟು ಸ್ಪೈಸಿ ಇದೆ. How is the taste?
ಸೊ ಇವಾಗ ನಾವು ಇಲ್ಲಿ ಬಂದಿದ್ದೇವೆ ಪೊಟ್ಯಾಟೊ ಟ್ವಿಸ್ಟರ್ ತಗೊಳ್ಳಿಕ್ಕೆ. ಸೊ ನಮಗಂತೂ ನೋಡಿ ತುಂಬ ಆಸೆ ಆಯಿತು. ಸೊ ಅದಕ್ಕೋಸ್ಕರ ನಾವು ತಗೊಂಡೆವು. ಸೊ ನೋಡೋಣ, ಇದನ್ನು ತುಂಬಾ ಟೇಸ್ಟಿಯಾಗಿತ್ತು ಆಯಿತಾ.
ಆ ಕೂಪನ್ ಗೈಸ್ ನೋಡಿ, ನಮ್ದು ಪೊಟ್ಯಾಟೊ ಟ್ವಿಸ್ಟರ್ ಇದು ಬೆಂದಿದೆ ನಾನು ತಗೊಳ್ತೇನೆ.
ಸೊ ಪೊಟ್ಯಾಟೊ ಟ್ವಿಸ್ಟರ್ ತುಂಬಾ ಟೇಸ್ಟಿಯಾಗಿತ್ತು. ಸೊ ಇದಕ್ಕೆ ಹಾಕಿರುವ ಮಸಾಲ ಅಂತೂ ಸಖತ್ತಿತ್ತು. ಹಾಗೆಯೇ ಇದು ಬೆಂದಿತ್ತು. ಯೂಶ್ವಲಿ ಬೇರೆ ಕಡೆ ಟೇಸ್ಟ್ ಮಾಡಿದ್ ಮಾಡುವಾಗ ನನಗೆ ಬೆಂದಿರಲಿಲ್ಲ ಆಗಿತ್ತು, ಬಟ್ ಇದಂತೂ ಕರೆಕ್ಟಾಗಿತ್ತು.
ಮೇಡಮ್, ಹೇಗೆ ಉಂಟು ಇದು ಟ್ವಿಸ್ಟರ್ ನಿಮ್ಮದು?
ಹ್ಮ್ ಚೆನ್ನಾಗಿದೆ.
ಹೇಗೆ ಉಂಟು?
ಒಂಥರ ಡಿಫ್ರೆಂಟ್ ಫ್ಲೇವರ್ ಇದೆ, ಡಿಫ್ರೆಂಟ್ ಫ್ಲೇವರ್ ಇದೆ ಗೈಸ್, ಚೆನ್ನಾಗಿದೆ.
ಕಿತ್ಲೆ ಪೈಸಾ ಪೈಸಾ ಕಿತ್ನಾ ಪೈಸಾ ದಿಯಾ?
ಫಿಫ್ಟಿ ರುಪೀಸ್ ಇದಕ್ಕೆ ನಾನು ಕೊಟ್ಟದ್ದು.
ಹಾ.
ತುಂಬಾನೇ ಚೆನ್ನಾಗಿದೆ. ನಮ್ಮ ಎಕ್ಸಿಬಿಷನ್ ಅಲ್ಲಿದ್ದಕ್ಕಿಂತ ಇದು ಚೆನ್ನಾಗಿದೆ.
ಬಲೆ ಬಲೆ.
ಈರುಳ್ಳಿ ಐಸ್ ಕ್ರೀಮ್ ಎಷ್ಟು?
One twenty special ice cream two hundred. Special passion fruit flavour ಪೂರ ಬರ್ತದೆ.
ಟ್ರಾಪಿಕಲ್.
ಎಂದು ಕೊರ್ಲೆ ಟ್ರಾಪಿಕಲ್ ಫ್ರೂಟ್ಸ್ ಅಂಡೆ.
Tropical fruit.
ಹಾ.
Special ice cream ಬಲೆ. Sunday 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 ice cream ಬಲೆ ಬಲೆ ಸರ್.
ಗೈಸ್ ನೋಡಿ, ಈರೋಳ್ ಸಂಡೆ ಅಂತೆ, ಈರೋಳ್ ಸಂಡೆ ಹೇಗಿರುತ್ತೆ ಅಂತ ನೋಡೋಣ. ಬರೀ ಈರುಳ್ಳಿ ಕಟ್ ಮಾಡಿ ಹಾಕಿದ ಹಾಗೆ ಉಂಟು <laughs> ಸೈಡ್ ಅಲ್ಲಿ.
ಹೇಗುಂಟು ಮೇಡಮ್, ಹೇಗುಂಟು?
ಹ್ಮ್ ಚೆನ್ನಾಗಿ ಉಂಟು.
ಎಂತ ಸ್ಪೆಷಲ್ ಕಾಣಿಸುವುದಿಲ್ಲ ಇದರಲ್ಲಿ?
ಹೌದು, ಐಸ್ ಕ್ರೀಮ್ ಹಾಕಿದ್ದಾರೆ, ಸೈಡ್ ಅಲ್ಲಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದಾರೆ, ಅಷ್ಟೇ ವ್ಯತ್ಯಾಸ. ಗೈಸ್ ನೋಡಿ, ಈರುಳ್ಳಿ ಸಂಡೆ ಅಂತೆ. ಏನ್ ಅಷ್ಟೇನ್ ಸ್ಪೆಷಲ್ ಆಗೇನಿಲ್ಲ, ಓಕೆ ಟ್ರೈ ಮಾಡ್ಬೋದು ನಿಮ್ಗೂನು. ಬಟ್ ಏನಂದ್ರೆ ಇದು ಬರೀ ಈರುಳ್ಳಿ ತಿನ್ಬೇಕಂದ್ರೆ ಇಲ್ಲಿ ಸೈಡ್ ಅಲ್ಲಿ ಈರುಳ್ಳಿ ಕಟ್ ಮಾಡಿ ಕೊಡ್ತಾರೆ, ಮಿಡ್ಲಲ್ಲಿ ಐಸ್ ಕ್ರೀಮ್, ಅದಕ್ಕೂ ಸ್ವಲ್ಪ ಟೂಟಿ ಫ್ರೂಟಿ ಎಲ್ಲ ಹಾಕಿದ್ದಾರೆ ಅಷ್ಟೇ, ಬೇರೆ ಏನ್ ದೊಡ್ಡ ವಿಶೇಷ ಏನಿಲ್ಲ ಇದರಲ್ಲಿ. ಓಕೆ, ಒನ್ ಟ್ವೆಂಟಿ ಕೊಟ್ಟ ಕೊಟ್ಟದ್ದು ಒನ್ ಟ್ವೆಂಟಿ ರುಪೀಸ್ ಕೊಟ್ಟಿದ್ದೇನೆ. ಸೊ ನೋಡೋಣ, ನೀವು ಬೇಕಿದ್ರೆ ಟೇಸ್ಟ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ಇದೊಂದು ಶಾಪ್ ನೋಡಿ, ಫುಲ್ ಬನಾನ ಹೆಂಗೆ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ಬನಾನನ ಇಟ್ಕೊಂಡು ಸಖತ್ ಕಾಣಿಸ್ತಿತ್ತು ಆಯಿತಾ. ನನಗಂತೂ ಅದು ನೋಡಿನೇ ಖುಷಿ ಆಯಿತು. ಆ ಥರ ಅಷ್ಟು ಬನಾನಾಸ್ಗಳನ್ನು ಅವ್ರು ಇಟ್ಟಿದ್ರು. ಸೊ ವೆರೈಟಿ ಆಫ್ ಶಾಪ್ಸ್, ಏನೇನು ನಮೂನೆ ನಮೂನೆದು ಪದಾರ್ಥಗಳೆಲ್ಲ ಇತ್ತು, ಡಿಶ್ಗಳು, ಹಾಗೆಯೇ ಸ್ವೀಟ್ಸಲ್ಲಿ ಮತ್ತು ಕಾಫಿ, ಆ ಥರ ತುಂಬ ಬಗೆಗಳಿತ್ತು. ತುಂಬ ಎರಡು ಕಣ್ಗಳೇ ಸಾಕಾಗ್ತಿರ್ಲಿಲ್ಲ ನನಗೆ ಆ ಅಷ್ಟು ಆ ಸ್ಟಾಲ್ಗಳನ್ನು ನೋಡೋಕ್ಕೆ, ಅಷ್ಟು ಇದ್ದಿತ್ತು. ಹಾಗೆಯೇ ಅಷ್ಟೇ ಜನ ಕ್ರೌಡೂ ಇತ್ತು. ಸೊ ನಮಗೆ ಆದಷ್ಟು ನಾನು ಆದಷ್ಟು ನಾನು ಫೀಡ್ಬ್ಯಾಕ್ ಕೊಡೋಕ್ಕೆ ಟ್ರೈ ಮಾಡಿದೆ, ಟೇಸ್ಟ್ ಮಾಡಿ. ಸೊ ಮಿಕ್ಕಿದ್ದು ಇಲ್ಲಿ ನೋಡಿ, ಸ್ವಲ್ಪ ಫ್ಯಾನ್ಸಿ ಐಟಮ್ಸ್ ಎಲ್ಲ, ಹುಡುಗಿಯರೆಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಮುಗಿ ಬಿದ್ದಿದ್ರು ಇಯರಿಂಗ್ಸ್ ಎಲ್ಲ ಬೈ ಮಾಡೋಕ್ಕೆ. ಬರೀ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಿದ್ರು. ಹಾಗೆಯೇ ಬ್ಯಾಗ್ಸ್ ಕಲೆಕ್ಷನ್ಸೂ ಇತ್ತು. ಸೊ ಹಾಗೆಯೇ ಇಲ್ಲೊಂದು ಸ್ಟೇಜ್ ಮಾಡಿಟ್ಟಿದ್ರು, ಯಾರಿಗೆಲ್ಲ ಬಂದು ಸೆಲ್ಫಿ ತೆಗಿಬೇಕು, ಫೋಟೋ ಶೂಟ್ ಮಾಡಬೇಕು ಅಂತ ಆಸೆ ಇದೆ, ಆ ಸ್ಟೇಜ್ನಲ್ಲಿ ಹೋಗಿ ಎಲ್ಲರೂ ಯಾರು ಬೇಕಾದರೂ ಹೋಗಿ ಫೋಟೋ ಶೂಟ್ ಮಾಡ್ಬೋದು. ಸೊ ಮಕ್ಕಳಿಗೆ ಆಟ ಆಡೋಕ್ಕೆ ಅಂತಾನೆ ಈ ಥರ ಅಟ್ರಾಕ್ಟಿವ್ ಟಾಯ್ಸ್ಗಳೆಲ್ಲ ಇತ್ತು. ಸೊ ನಮಗೂ ಸಾಶನ್ಗೆ ಒಂದು ಬೈ ಮಾಡಬೇಕು ಅಂತ ಆಸೆ ಇತ್ತು. ಸೊ ನಾನು ತೋರಿಸ್ತೇನೆ ನಾನು ಅವಳಿಗೆ ಏನು ಬೈ ಮಾಡಿದೆ ಅಂತ. ಸೊ ಇಲ್ಲಿ ನೋಡ್ಬೋದು. ಹಾಗೆಯೇ ಸ್ಟೇಜ್ ಪರ್ಫಾರ್ಮೆನ್ಸ್ನೂ ಇತ್ತು. ನಮ್ಮದು ತುಳುನಾಡಿದ್ದು ಫೇಮಸ್ yakshagana ಡ್ಯಾನ್ಸ್ ಇತ್ತು, ಅದೊಂದು ನೃತ್ಯ ತುಂಬಾ ಸಖತ್ತಿತ್ತು. ನೀವು ಎಂಜಾಯ್ ಮಾಡಿ, ನಾನು ಹಾಕ್ತೇನೆ ನಿಮಗೇನು.
ಅಣ್ಣ ಸಂಕರ್ಷಣದ ಆಜ್ಞೆಯನ್ನು ಪಡೆದು ಹೊರಟದ್ದಾಯಿತು. ವಿಂಧ್ಯಾದ್ರಿಯ ಕಡೆಗೆ ಸಾಗಬೇಕು, ಮಣಿಯನ್ನು ಹುಡುಕಬೇಕು ಅಂತ ನಮ್ಮಣ್ಣ ಹೇಳಿದ್ದಾನೆ. ಹೋಗುವುದಕ್ಕೆ ನಮಗೆ ದಾರಿ ಏನು? ಇದೆಯಲ್ಲ ತುರಗಪಾದದ ಚಿಹ್ನೆ. ಅನುಸರಿಸುತ್ತಾ ಅನುಸರಿಸುತ್ತಾ ಈ ಗೊಂಡಾರಣ್ಯವನ್ನು ಸೇರಿಕೊಂಡೆವು. ಓಹೋ, ಈ ಸರಸೆ ಬಳಿಯಲ್ಲಿ ಅದೇನು ದೃಶ್ಯ! ಛೇ ಛೇ, ನಮ್ಮ ಹುಡುಗನಾದ ಪ್ರಸೇನ ಸತ್ತು ಬಿದ್ದಿದ್ದಾನೆ. ಅವನ ಪಕ್ಕದಲ್ಲಿ ಒಂದು ಪ್ರಾಣಿ ಸುತ್ತಾಡಿತ್ತು. ಅದರ ಹೆಜ್ಜೆ ಗುರುತನ್ನು ನೋಡಿದರೆ ಕೇಸರಿ ಅಂತ ಕಾಣಿಸುತ್ತಿದೆ. ಸಿಂಹಕ್ಕೂ
ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ನಾವು ಮೇನ್ ರೋಡಿಗೆ ಬಂದಿದ್ದೇವೆ. ಎಷ್ಟು ಸ್ಟಾಲ್ ಅಲ್ಲಿನೂ ಇದೆ ಅಂತ ನೋಡ್ಬೋದು. ಸಿಕ್ಕಾಪಟ್ಟೆ ಕ್ರೌಡ್ ಅಂತೂ ಇತ್ತು ನಮಗೆ. ಸೊ ಅಲ್ಲಿನೂ ನಾವು ತುಂಬ ಟೇಸ್ಟ್ ಮಾಡ್ತೇವೆ. ಸೊ ಇಲ್ಲಿ ನೋಡಿ, ಇಲ್ಲಿ ತುಂಬಾ ಚಿಕನ್ದು ವೆರೈಟಿ ಆಫ್ ಐಟಮ್ಸ್ ಇಟ್ಟಿದ್ರು. ಸೊ ಹಾಗೆಯೇ ಡಿಸ್ಪ್ಲೇನು ಮಾಡಿದ್ರು ಪ್ರೈಸ್ನ ಎಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಸ್ಟಾಲ್ ಇಟ್ಟಿದ್ರು. ಇದು ನೋಡಿ, ಅಂಜಲು ಪುಂಚಿ ಒನ್ ಏಯ್ಟಿ ರುಪೀಸು ಎಲ್ಲನೂ ಇತ್ತು. ತುಂಬಾ ಟೇಸ್ಟಿ ಇರ್ಬೋದು. ಅಲ್ಲಿ ಹೋಗುವಾಗಂತೂ ಸಕ್ ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಿತ್ತು. ಪರಿಮಳ ಅಂತೂ ಹೆಂಗಾಗ್ತಿತ್ತು ಅಂದರೆ ಮನೆದು ಊಟನೇ ಮಾಡೋದು ಬೇಡ, ಇಲ್ಲಿನೇ ಊಟ ಮಾಡಿ ಹೋಗೋಣ ಅಂತ ಅನ್ನಿಸ್ತಿತ್ತು. ಅಷ್ಟು ಟೇಸ್ಟಿ, ಅಷ್ಟು ಘಮ ಘಮ ಅಂತ ಅನಿಸ್ತಿತ್ತು ಪರಿಮಳ. ಸೊ ನಾವು ಪಾನಿಪುರಿ ಸ್ಟಾಲೆಲ್ಲ ನೋಡಿದೆವು, ಬಟ್ ಪಾನಿಪುರಿ ನಾವೆಲ್ಲ ಟೇಸ್ಟ್ ಮಾಡಿದ್ದೇವಲ್ಲ. ನಾನು ಅಂದ್ಕೊಂಡೆ ಯಾವುದು ನಾವು ಟೇಸ್ಟ್ ಮಾಡಲಿಲ್ಲ, ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಆ ಥರದ್ದು ಟೇಸ್ಟ್ ಮಾಡೋಣ ಅಂತ ಹೇಳಿ ಹುಡುಕ್ತಾ ಇದ್ದೆ ಡಿಶ್ಗಳನ್ನು. ಸೊ ಇಲ್ಲಿ ನೋಡಿ, ಮಕ್ಕಳಿಗೆ ಆಟ ಆಡೋಕೆ ಪ್ಲೇ ಝೋನ್ ಎಲ್ಲ ಮಾಡಿಟ್ಟಿದ್ರು. ಸೊ ಸಿಕ್ಕಾಪಟ್ಟೆ ಮಕ್ಕಳು ಅದರಲ್ಲಿ ಆಡ್ತಾ ಇದ್ರು. ಸೊ ಅವರು ಬ್ಯುಸಿಯಾಗಿದ್ರು ಮಕ್ಕಳೆಲ್ಲ. ಸೊ ಇಲ್ಲಿ ನೋಡಿ, ಇಲ್ಲೊಂದು ಸ್ಟಾಲಿದು ಮೆನು ನಾನು ಹಾಕಿದ್ದೇನೆ. ಸೊ ಏನಂದರೆ ಕ್ವಾಂಟಿಟಿ ಇಲ್ಲಿ ಸ್ವಲ್ಪ ಕಮ್ಮಿ ಕೊಡ್ತಾ ಇದ್ರು, ಹಾಗೆಯೇ ಪ್ರೈಸ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಿತ್ತು. ಸೊ ಇಲ್ಲಿ ನೋಡಿ ಪಂಜಾಬಿ ಲಸ್ಸಿ. ಸೊ ನನಗೆ ಇವ್ರದ್ದು ಕಾಸ್ಟ್ಯೂಮ್ ಎಲ್ಲ ನೋಡಿ ಖುಷಿ ಆಯಿತು. ಇವ್ರದ್ದು ತುಂಬಾ ಸಖತ್ತಿತ್ತು ನೋಡೋಕ್ಕೆ ಸ್ಟಾಲ್, ಒಂಥರ ಸೇಮ್ ಡ್ರೆಸ್ ಎಲ್ಲ ಹಾಕ್ಕೊಂಡು, ಹಾಗೇನೆ ಫುಲ್ ಪಂಜಾಬಿ ಸಾಂಗ್ಸ್ ಎಲ್ಲ ಹಾಕ್ಕೊಂಡಿದ್ರು.
ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಮನೆ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನನ್ನ ದೀಪವೇ ಇದು. ಮಾಡಿಸುವ ಆತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯ ಸೂತ್ರವನದು.
ಸೊ ಫ್ರೆಂಡ್ಸ್, ಇವಾಗ ಒಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ನೀವು ನೋಡ್ಬೋದು ರಶ್ ಜಾಸ್ತಿನೇ ಆಗ್ತಾ ಇದೆ, ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಉಂಟು. ಸೊ ಇಲ್ಲಿ ನೋಡ್ಬೋದು ನಿಮಗೆ, ನಾವು ಬರುವಾಗಂತೂ ತುಂಬಾ ಕಮ್ಮಿ ಕ್ರೌಡ್ ಇತ್ತು, ಯಾಕೆಂದ್ರೆ ನಾವು ಬ್ಯಾಕ್ ಸೈಡಿಂದ ಎಂಟ್ರಿ ಕೊಟ್ಟದ್ದು. ಸೊ ಇವಾಗ ನಾವು ಫ್ರಂಟ್ ಹತ್ರ ಬಂದಿದ್ದೇವೆ. ಸೊ ನೀವು ಇವಾಗ ನೋಡ್ಬೋದು ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ರಶ್ ಇದೆ, ತುಂಬ ಜನ ಇದ್ದಾರೆ. ಮಕ್ಕಳೆಲ್ಲ ಇರುವಾಗ ತುಂಬಾ ಜಾಗ್ರತೆ ಮಾಡಬೇಕು ಮಕ್ಕಳನ್ನೆಲ್ಲ, ಯಾಕೆಂದರೆ ಮಿಸ್ ಆಗೋ ಚಾನ್ಸಸ್ ಎಲ್ಲ ತುಂಬಾ ಇವಾಗ.
ಗೈಸ್, ತುಂಬಾ ಗೈಸ್, ನಾವೊಂದು ಪಾರ್ಸೆಲ್ ತಕೊಂಡೆವು ಇಲ್ಲಿಂದ, ಶಾಂತಿಂದ. ಮತ್ತೆ ಇವಾಗ ಒಂದು ಗೋಲಿ ಸೋಡಾ ಎಂಜಾಯ್ ಮಾಡಿ. ಹ, ಮುಗೀತು.
ಸೊ ಫ್ರೆಂಡ್ಸ್, ನಾನು ಬಟರ್ ಚಿಕನ್ ತಗೊಂಡಿದ್ದೆ. ಹಾಗೆಯೇ ಇದು ಗೋಲಿ ಸೋಡಾ ಸಖತ್ ಚೆನ್ನಾಗಿತ್ತು, ಲೆಮನ್ ಫ್ಲೇವರಲ್ಲಿತ್ತು. ನನಗಂತೂ ತುಂಬ ಇಷ್ಟ ಗೋಲಿ ಸೋಡಾ. ಎಲ್ಲಾದರೂ ಹೋದರೆ ನಾನು ಅದು ತಗೊಳ್ತೇನೆ ಇದ್ದರೆ. ಸೊ ನಾನು ಹೇಳಿದೆಲ್ಲ ಸಾಶನ್ಗೊಂದು ಟಾಯ್ ನಾವು ಬೈ ಮಾಡ್ತಾ ಇದ್ದೇವೆ ಅಂತ. ಸೊ ನಾನು ನೋಡಿ ಇದನ್ನ ಬೈ ಮಾಡಿದೆವು. ಸೊ ಅದೊಂಥರ ಏನು ಹೇಳ್ತೇವೆ, ಕೊಂಬು <laughs> ತಲೆಯಲ್ಲಿ ಇಡುವುದು, ಹೇರ್ ಬ್ಯಾಂಡ್ ಥರ.
ಟಾಡಾ.
ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ಫಿಶ್ ಎಲ್ಲ ಫ್ರೈ ಮಾಡೋದು ಅಂಜಲ್, ಹಾಗೆಯೇ ಮತ್ತೊಂದು ಡಿಫ್ರೆಂಟ್ ಫಿಶ್ನ ಅವರು ಫ್ರೈ ಮಾಡ್ತಾಯಿದ್ರು. ಸೊ ನಾವಂತೂ ಇಲ್ಲಿ ಬೊಂಡಾಸ್ ಗೀ ರೋಸ್ಟ್ನ ಬೈ ಮಾಡಿದೆವು. ಸೊ ನಾವಿವಾಗ ವೇಟ್ ಮಾಡ್ತಾ ಇದ್ದೇವೆ ಯಾವಾಗ ಅವ್ರು ನಮ್ಮದು ಡಿಶ್ನ ನಮಗೆ ಕೊಡ್ತಾರೆ ಅಂತೇಳಿ. ಸೊ ನೀವು ಎಂಜಾಯ್ ಮಾಡಿ. ನನಗಂತೂ ಅಲ್ಲಿ ನಿಲ್ಲುವಾಗ ಎಷ್ಟು ಘಮ ಘಮ ಅಂತ ಪರಿಮಳ ಬರ್ತಿತ್ತಂದರೆ ಕಂಟ್ರೋಲೇ ಆಗ್ತಿರ್ಲಿಲ್ಲ. ಸೊ ನಮಗೆ ಬೊಂಡಾಸ್ ಗೀ ರೋಸ್ಟಿಗೆ ಟೂ ಹಂಡ್ರೆಡ್ ಬಿತ್ತು, ಬಟ್ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇದೆ. ನೋಡಿ ಇವಾಗ ನೀವು ಎಂಜಾಯ್ ಮಾಡಿ.
ಹಂಗೆ ಹಂಗೆ ಗೈಸ್, ನಾವು ಬೊಂಡಾಸ್ ತಗೊಂಡಿದ್ದೇವೆ. ನಾನು ಟೇಸ್ಟ್ ಮಾಡ್ತೇನೆ ಇವಾಗ ಹೇಗಿದೆ ಅಂತ ಹೇಳ್ತೇನೆ. ಹ್ಮ್ ಚೆನ್ನಾಗಿದೆ, ಟೇಸ್ಟ್ ಮಾಡ್ಬೋದು ನಿಮ್ಗೆ ಸಹ. ಟೂ ಹಂಡ್ರೆಡ್ ರುಪೀಸ್ ಇದಕ್ಕೆ, ಬಟ್ ಟೇಸ್ಟಿ ಇದೆ, ಸಖತ್ತಿದೆ ಸಖತ್ತಿದೆ.
ಬಟ್ ಕ್ವಾಂಟಿಟಿ ಮಾತ್ರ ಸ್ವಲ್ಪನೇ, ಒಂದಿಬ್ಬರಿಗೆ ತಿನ್ನುವಷ್ಟೇ ಇದೆ ಇದು. ಕ್ವಾಂಟಿಟಿ ಸ್ವಲ್ಪನೇ ಇರೋದು ಗೈಸ್, ನೋಡಿದ್ರಲ್ಲ, ಒಂದ್ ಇಬ್ಬರಿಗೆ ತಿನ್ನೋಕೆ ಇರೋದು. ಬಟ್ ಚೆನ್ನಾಗಿದೆ. ಇದೊಂದು ಮನೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಚೆನ್ನಾಗಿದೆ ಅಲ್ಲ ಮನೆ. ಜನಗಳು ಬರ್ತಾ ಇದ್ದಾರೆ, ಕ್ರೌಡ್ ಅಂತೂ ಜಾಸ್ತಿನೇ ಆಗ್ತಾ ಇದೆ, ಕಮ್ಮಿ ಇಲ್ಲ, ಜಾಸ್ತಿ ಜಾಸ್ತಿ ಆಗ್ತಾ ಉಂಟು. ಅಲ್ಲಿ ನೋಡಿ ಒಂದು ಬೇಬಿ ಎಷ್ಟು ಕ್ಯೂಟ್ ಆಗಿದ್ದಾಳೆ, ಹೆಂಗಿದ್ದಾಳೆ ಡಾಲ್ ತರ. ಇವಳ ನೋಡಿ ಗೈಸ್. ಗೈಸ್ ನಾವಿವಾಗ ಬಾನ್ ಬಾನ್ಸ್ ಇಂದ ಇದು ರಸ್ಮಲೈ ಪೇಸ್ಟ್ರಿ ತಕೊಂಡಿದ್ದೇವೆ. ಟೇಸ್ಟ್ ಮಾಡ್ಬೇಕು ಇವಾಗ. ಇದು ನಮ್ದು ಲಾಸ್ಟ್ ಡಿಶ್ ಆಗಿರುತ್ತೆ, ಹೋಗುವಾಗ ಒಂದು ಸ್ವೀಟ್ ತಿಂದು ಹೋಗೋಣ ಅಂತ. ಸೊ ನಾವಿವಾಗ ಟೇಸ್ಟ್ ಮಾಡ್ತೇವೆ. <laughs> ಬೇಡ, ತುಂಬಾ ಟೇಸ್ಟಿ ಆಗಿದೆ ಗೈಸ್. ಏಯ್ಟಿ ರುಪೀಸ್ ಕೊಡ್ಬೋದು, ತುಂಬಾನೇ ಟೇಸ್ಟಿ ಆಗಿದೆ.
ಸೊ ಫ್ರೆಂಡ್ಸ್, ನಾನು ಈ ಸ್ಟಾಲಿಂದ ನಾನು ರಸ್ಮಲೈ ಪೇಸ್ಟ್ರಿನ ಬೈ ಮಾಡಿದ್ದು. ತುಂಬಾ ಟೇಸ್ಟಿಯಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಯಾಕೆಂದರೆ ಎಲ್ಲ ಡಿಶ್ ಟ್ರೈ ಮಾಡಿದ ನಂತರ ಲಾಸ್ಟ್ ಫೈನಲ್ ಒಂದು ಸ್ವೀಟ್ ಡಿಶ್ನ ಇಟ್ಟು ನಾವು ಎಂಡ್ ಮಾಡಿದೆವು.
ತುಂಬಾ ಟೇಸ್ಟಿ ಆಗಿದೆ ಫ್ರೆಂಡ್ಸ್.
ತುಂಬಾ ಟೇಸ್ಟಿಯಾಗಿತ್ತು. ನನಗಂತೂ ನಾನಂತೂ ಎಂಜಾಯ್ ಮಾಡಿದೆ ತುಂಬ, ಯಾಕೆಂದರೆ ನನಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಹಾಗೆಯೇ ಕ್ವಾಂಟಿಟಿನೂ ತುಂಬಾ ದೊಡ್ಡದೇ ಇತ್ತು, ಏಯ್ಟಿ ರುಪೀಸಿಗೆ ಅದು ವರ್ತ್ ಆಗಿತ್ತು ಆಯಿತಾ. ಸೊ ನಾವಿವಾಗ ಹೊರಡ್ತಾ ಇದ್ದೇವೆ, ನೀವೇ ನೋಡಿ ಹಾಗೆಯೇ ಎಂಜಾಯ್ ಮಾಡಿ.
ಸೊ ಇದು ಫೋರ್ ಡೇಸ್ ಇದು festival ಆಗಿತ್ತು. ನನಗಂತೂ ಹೆಂಗೆ ಹೆಂಗಾಗ್ತದೆ ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನು ಇದು ಈ ಥರನೇ ಅವರು ಸ್ಟಾಲ್ಗಳನ್ನು ಹಾಕಬೇಕು ಮಂಗಳೂರಿನಲ್ಲಿ ಅಂತ ಆಸೆ ಆಯಿತು. ಯಾಕೆಂದರೆ ಮನೆದು ಊಟ ಮಾಡಿ ಮಾಡಿ ಬೇಸತ್ತು ಹೋಗುವಾಗ ನಮಗೆ ಈ ಥರದ್ದು ಡಿಶ್ಗಳೆಲ್ಲ ನಮಗೆ ಪ್ರಿಪೇರ್ ಮಾಡಿ ಕೊಡುವಾಗ ತುಂಬಾ ಆಸೆ ಆಗ್ತಿತ್ತು. ಯಾಕೆಂದರೆ ಇಲ್ಲಿದು ಮಸಾಲೆ ಎಲ್ಲ ಮನೆ ಮಸಾಲೆಕ್ಕಿಂತ ಸಖತ್ತಿತ್ತು, ಟೇಸ್ಟಿಯಾಗಿತ್ತು. ಸೊ ಹೆಂಗಂದರೆ ಮನೆ ಊಟನೇ ಮಾಡೋದು ಬೇಡ, ಬರ್ರಿ ಇಲ್ಲೇ ಕೂತ್ಕೊಂಡು ತಿನ್ನೋಣ ಅಂತ ಆಸೆ.
ನಂದು ಫೋನ್ ಆಫ್ ಆಯಿತು, ಬ್ಯಾಟ್ರಿ ಇರಲಿಲ್ಲ ಆಗಿತ್ತು. ಸೊ ನಾನಿವಾಗ ಸ್ವಲ್ಪ ಕಾರ್ನಲ್ಲಿ ಚಾರ್ಜ್ ಮಾಡಿ ನಾನಿವಾಗ ಮಾತಾಡ್ತಾ ಇದ್ದೇನೆ. ಇವತ್ತಿದು ನಂದು food festival ದು ಫೀಡ್ಬ್ಯಾಕ್ ಕೊಡೋಣ ಅಂತ ಅಂದ್ಕೊಂಡೆ ನಾನು. ನನಗಂತೂ ತುಂಬ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಫುಡ್ಗಳೆಲ್ಲ. ಅದರಲ್ಲಿ ನಾನು ಯಾವುದು ಗೊತ್ತಾ, ಬೊಂಡಾಸ್ ಗೀ ರೋಸ್ಟ್ ಟೇಸ್ಟ್ ಮಾಡಿದ್ದೆಲ್ಲ ಸಖತ್ತಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಅದು ಬಿಸಿ ಬಿಸಿ ಕೊಟ್ಟಿದ್ರಲ್ಲ, ಸೊ ಆವಾಗ ಅದು ಗೀನು ಫ್ಲೇವರ್ ಬಂತು, ನನಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ರಸ್ಮಲಾಯಿ ಪ್ಯಾ ಏನು ರಸ್ಮಲಾಯಿ pastry, rasmalai ಪೇಸ್ಟ್ರಿನೂ ಸಖತ್ತಿತ್ತು ಆಯಿತಾ.
Pastry, rasmalai pastry eighty rupees only.
ಬರೀ ಏಯ್ಟಿ ರುಪೀಸ್. ಬಟ್ ಆದ್ರೂ ನನಗೆ ಏನಂದರೆ ಓವರ್ ಆಲ್ ಪ್ರೈಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸುತ್ತೆ. ಅವ್ರಿಗೆ ಸ್ವಲ್ಪ ರೇಟ್ ಸ್ವಲ್ಪ ಡಿಸ್ಕೌಂಟ್ ಮಾಡ್ಬೋದಿತ್ತು ಆಯಿತಾ.
ಪ್ರೈಸ್ ಚೆನ್ನಾಗಿತ್ತು, ಆದ್ರೆ ಕ್ವಾಂಟಿಟಿ ಕಡಿಮೆ ಇತ್ತು.
ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಪ್ರೈಸ್ ಪರವಾಗಿಲ್ಲ ಅಂತೆ, ಕ್ವಾಂಟಿಟಿ ಕೊಟ್ಟದಿದೆಯಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರೆ ಆಯ್ತಾ. ನಾನು ಹೇಳಿದೆ ಅಲ್ಲ ನಿಮಗೆ ಬೊಂಡಾಸಿದ್ದು ವಿಷಯ, ಅದು ಬರೀ ಎರಡು ಮಂದಿಗೆ ತಿನ್ನೋಕ್ಕಾಗೋದಷ್ಟೇ. ಹಾಗೇನೆ ಮೂವರಿದ್ರೂ ಒಂದು ಎರಡು ಪೀಸ್.
ನಮ್ಗೆ ಎರಡು ಮಂದಿ ಕರೆಕ್ಟ್ ತಿನ್ನೋವರಿಗೆ ಒಬ್ರಿಗೆ ಸಾಕಾಗಲ್ಲ. ಹ್ಮ್
ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ಪ್ರಾಪರ್ ಆಗಿ ಊಟ ಮಾಡುವವರು, ಪ್ರಾಪರ್ ತಿನ್ನುವವರಿಗಿದೆಯಲ್ಲ ಸಾಕಾಗಲ್ಲಂತೆ ಅದು ಬೊಂಡಾಸ್ ಕೊಟ್ಟದ್ದು. ನಮಿಗಿಬ್ರಿಗೆ ಸಾಕಾಗುತ್ತಂತೆ, ಯಾಕೆಂದ್ರೆ ನಾವು ಸ್ವಲ್ಪ ತಿನ್ನೋದು ಅದಕ್ಕೆ. ನಾವು ಇದೆಲ್ಲ ಲೈಲೋಟೆಲ್ಲ ತುಂಬ ತಿಂತೇವೆ, ಬೇಕಾದದ್ದು ಮಾತ್ರ ಸ್ವಲ್ಪ ತಿನ್ನೋದು ನಾವು ಹಾಗೆ. ಸೊ ರಿವ್ಯೂಸ್, ಸೊ ನಾನು ಏನು ಹೇಳೋಕೆ ಬಂದಿದ್ದೆ ಅಂದರೆ, festival ಅಂತೂ ತುಂಬಾ ಚೆನ್ನಾಗಿದೆ ಆಯಿತಾ. ಅದೇ ಸ್ವಲ್ಪ ಇದೆಯಲ್ಲ ತುಂಬ ಇತ್ತು ಕ್ರೌಡ್, ಲಾಸ್ಟ್ ಇಯರ್ಗಿಂತಲೂ ಈ ಸಲ ತುಂಬ ಕ್ರೌಡ್ ಇದೆ. ಮಕ್ಕಳೆಲ್ಲ ಕಿರುಚ್ತಾ ಇದ್ರು ಅಷ್ಟು ಕ್ರೌಡಲ್ಲಿ, ಅವರಿಗೆ ಅಂತೂ ಆಗಲೇ ಇಲ್ಲ, ದಮ್ಗಟ್ಟುವಾಗೆ ಆಗ್ತದೆ ಅಂತ ಹೇಳ್ತಾರಲ್ಲ, ಸೊ ಹಾಗೆ. ಮತ್ತೊಂದು ಮಗು ಇದೆಯಲ್ಲ ಫ್ರೆಂಡ್ಸ್, ಅದು ಒಂದು ಮಗು ಮಿಸ್ ಆಗಿತ್ತು ಆಯ್ತಾ. ಅದೆಷ್ಟು ಹುಷಾರಿದೆ ಅಂದರೆ ಮೈಕ್ ಇಟ್ಕೊಂಡಿದ್ರಲ್ಲ ಅವರ ಜೊ ಅವರ ಹತ್ರ ಹೋಗಿ ಅದು ಹೇಳಿತು, ನಾನು ನನ್ನ ಅಮ್ಮನನ್ನು ನನಗೆ ಹುಡುಕೊಡಿ ಅಂತ. ಸೊ ಫೈನಲಿ ಅವರು ಸಕ್ಸಸ್ ಆದ್ರೆ ಆಯ್ತಾ ಅವ್ರ ತಂದೆ ತಾಯಿಯರನ್ನು ಹುಡುಕಿ ಕೊಡೋದಕ್ಕೆ. ಹಾಗೇನೆ ಸೊ ಆ ಥರ ಎಲ್ಲ ಆಗುತ್ತೆ ಮಕ್ಕಳದ ವಿಷಯದಲ್ಲಿ, ತುಂಬ ಜಾಗ್ರತೆ ಇರಬೇಕು. ಯಾಕಂದರೆ ಖಾಲಿ ನಡಿಯಿಂದ ಒಂದು ಮಗು ಮಿಸ್ ಆದ್ರೂ ನಮಗೆ ಗೊತ್ತಾಗಲ್ಲ, ಅಷ್ಟು ಕ್ರೌಡ್ ಇದೆ. ನಿಂತರೆ ಸಾಕು, ಆಟೋಮೆಟಿಕ್ ನಾವು ಮುಂದ್ಗಡೆ ಹೋಗ್ತಾ ಇರ್ತೇವೆ. ದುಡಿ ದುಡಿ ಅದೇ ಧಕ್ಕ ಮುಕ್ಕಿ ಧಕ್ಕ ಮುಕ್ಕಿ ಅಂತ ಹೇಳ್ತೇವಲ್ಲ ಹಾಗೆ. ಸೊ ನಾವಿವಾಗ ನಂತೂ ಟ್ರಾಫಿಕಲ್ಲಿದ್ದೇವೆ, ತುಂಬ ಟ್ರಾಫಿಕ್ ಇದೆ ಆಯಿತಾ. ನೋಡಿ ನಾನು ತೋರಿಸ್ತೇನೆ.
ಟ್ರಾಫಿಕ್ ಹೋಯ್ತು.
ನಾನು ಕ್ಯಾಮರಾ ಆನ್ ಮಾಡುವಷ್ಟರಲ್ಲಿ ಟ್ರಾಫಿಕ್ ಹೋಗೇ ಆಯಿತು. ಸೊ ಇವಾಗ ಕ್ಲೀನ್ ಇದೆ ನೋಡಿ. ನಮ್ಮ ಮೂನ್ ಅಂತೂ ನಮ್ಮನ್ನು ಫಾಲೋನೇ ಮಾಡ್ತಾ ಇದೆ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ friends. Thank you so much guys, ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ನನಗೆ ಇವಾಗ ನಾನು ಈ ವಿಡಿಯೋ ವಿಡಿಯೋ ಮಾಡುವಾಗ ನನಗೆ two hundred and eleven subscribers ಇದೆ. ಸೊ ಅವರಿಗೆಲ್ರಿಗೂ ನಾನು ತುಂಬ thanks ಹೇಳ್ತೇನೆ. ಹಾಗೆಯೇ ವ್ಯೂಸು ನನಗೆ ಬರ್ತಾ ಇದೆ, ತುಂಬ ಖುಷಿ ಆಗ್ತದೆ. ಸೊ ಇನ್ನೂ ನೀವು ನನಗೆ ಹೆಚ್ಚಾಗಿ ಸಪೋರ್ಟ್ ಮಾಡಬೇಕು. ಈ ಥರ ಸಪೋರ್ಟ್ ಮಾಡಿದರೆ ನನಗೆ ವೀಡಿಯೋಸ್ ಮಾಡೋಕ್ಕೆ ಖುಷಿ ಆಗುತ್ತೆ, ಅಪ್ಲೋಡ್ ಮಾಡೋಕ್ಕೂ ಖುಷಿ ಆಗುತ್ತೆ. ಇನ್ನೂ ಹೆಚ್ಚೆಚ್ಚಾಗಿ ವೀಡಿಯೋಸ್ ಮಾಡೋಕ್ಕೆ ಉಳ್ಳ ಏನು ಹೇಳ್ತೇವೆ, ಖುಷಿ ಆಗುತ್ತೆ ನನಗೆ ಓವರಾಲ್. ಸೊ ನಿಮಗೆ ನನ್ನ ವೀಡಿಯೋಸ್ಗಳು ಈ ಸತ್ಗಳಲ್ಲಿ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಮರಿಬೇಡಿ. ಇದು ಹೇಳೋಕೆ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡೋಕೆ. ಸೊ ಆವಾಗ ನಿಮಗೆ ನಂದು ಹೊಸ ಹೊಸ ವೀಡಿಯೋಸ್ ಅಪ್ಲೋಡ್ ಆಗೋದು ಎಲ್ಲ ನೋಟಿಫಿಕೇಷನ್ ಸಿಗುತ್ತೆ. ಸೊ ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ friends. Thank you so much. Bye, tata, see you see you on a next vlog.